ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಾಳ್ಯ ಉಗನಿಯ ರಸ್ತೆ ಡಾಂಬರೀಕರಣ ಅಭಿವೃದ್ಧಿ ಕಾಮಗಾರಿಗೆ ಹನೂರು ಶಾಸಕರಾದ ಎಂ ಆರ್ ಮಂಜುನಾಥ್ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಪಾಳ್ಯ ಗ್ರಾಮದಲ್ಲಿ ಐದು ಕೋಟಿ ಅಂದಾಜು ವೆಚ್ಚದ ಚರಂಡಿ ಮತ್ತು ರಸ್ತೆ ಕಾಮಗಾರಿ ಗುದ್ದಲಿ ಪೂಜೆ ನಡೆಸಿ ಬಳಿಕ ಮಾತನಾಡಿದ ಅವರು, ಈ ಭಾಗದ ಜನರ ಬಹುದಿನಗಳ ಬೇಡಿಕೆಯಾದ ಈ ರಸ್ತೆ ಅಭಿವೃದ್ಧಿ ಕಾಮಗಾರಿಗಾಗಿ ಇಂದು ಗುದ್ದಲಿ ಪೂಜೆ ನಡೆಸಲಾಗಿದೆ. ಇದರ ಗುಣಮಟ್ಟವನ್ನು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಕಾಪಾಡಿಕೊಳ್ಳುವಂತೆ ಸಲಹೆ ನೀಡಿದರು. ಮುಂದಿನ ದಿನಗಳಲ್ಲಿ ಉಗನಿಯ ಸತ್ತೇಗಾಲ ರಸ್ತೆಯ ಸರ್ವತೋಮುಖ ಅಭಿವೃದ್ಧಿಗೆ ಸ್ಪಂದಿಸುವುದಾಗಿ ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದರು. ಮನವಿಗೆ ಸ್ಪಂದಿಸಿದ ಶಾಸಕರಾದ ಮಂಜುನಾಥ್ ಅವರನ್ನು ಪಾಳ್ಯ ಹಾಗೂ ಉಗನಿಯ ಗ್ರಾಮಸ್ಥರು ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಲೋಕೋಪಯೋಗಿ ಇಂಜಿನಿಯರ್ ಸುರೇಂದ್ರ, ಪಾಳ್ಯ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ರವಿ, ಕಮಲಾಪುರ ರಾಜು, ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಮಂಜೇಶ್ ಗೌಡ, ಮುಖಂಡರಾದ ಗೋಪಾಲನಾಯಕ, ದೊಡ್ಡರಾಜು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಬಸವರಾಜು, ಮಾಜಿ ಚೇರ್ಮನ್ ಉಗನಿಯ ಮೂರ್ತಿ, ಸಿಂಗಾನಲ್ಲೂರು ರಾಜಣ್ಣ, ಶಿವಮಾದಯ್ಯ, ಎಸ್ ಆರ್ ಮಹದೇವ್, ಹನೂರು ಗೋವಿಂದ, ಅಮೀನ್, ವೆಂಕಟೇಶ್ ಇತರರು ಇದ್ದರು.
ಸಾಕು ಸಾಕು ಬಿಡಿ, ಹಾಲಾಕಿ ಸಾಕು. ಹಾಂ.
ಆ ಸಣ್ಣ ಸಣ್ಣ ಮಕ್ಕಳು ನಮಗೆ ಬಸ್ಸು ಸರಿಯಾಗಿ ವ್ಯವಸ್ಥೆ ಇಲ್ಲ, ಈ ರಸ್ತೆ ವ್ಯವಸ್ಥೆ ತುಂಬ ಹದಗೆಟ್ಟಿದೆ, ಯಾರೂ ಆಟೋಗಳು ಬರಲ್ಲ, ನಮ್ಮ ಶಾಲೆಗೆ ಹೋಗೋಕ್ಕೆ ಬರೋಕ್ಕೆ ಭಾಳ ಅನಾನುಕೂಲ ಅಂಥೇಳಿ ಭಾಳ ಅವತ್ತಿನ ದಿನದಲ್ಲೇ ಆ ಸಣ್ಣ ಮಕ್ಕಳು ನನಗೆ ಮನವಿ ಕೊಟ್ಟಿದ್ದರು. ಅವತ್ತಿಂದನೂ ಸಹ ನನಗೆಲ್ಲ ಒಂದು ಕಡೆ ಈ ಒಂದು ಗ್ರಾಮಕ್ಕೆ ಮತ್ತು ಈ ರಸ್ತೆ ಅಭಿವೃದ್ಧಿ ಆಗಲೇಬೇಕು, ಈ ಭಾಗದ ಜನ ಭಾಳಷ್ಟು ದಿನಗಳಿಂದ ನೆನಗುದಿಗೆ ಬಿದ್ದಿರ್ತಕ್ಕಂಥ ಕೆಲಸ ಬೇಗನೆ ಆಗ್ಬೇಕಂತೇಳಿ ನಾನು ಆಶಿಸ್ತಿದ್ದೆ. ಬಟ್ ತಡವಾಗಾದರೂ ಈಗ ಆಗಿದೆ. ಯಾಕೆಂದರೆ ಅನುದಾನದ ಕೊರತೆ ಭಾಳ ಇರೋದ್ರಿಂದನೂ ಸಹ ಈ ಒಂದು ಕೆಲಸ, ಯಾಕೆಂದರೆ ನಾನು ಒಟ್ಟು ಕ್ಷೇತ್ರಾದ್ಯಂತ ಕ್ಯಾಬಿನೆಟ್ಟಲ್ಲಿ ಇನ್ನೂರ ನಲವತ್ತು ಕೋಟಿಗೆ ಪ್ರಸ್ತಾವನೆ ಕೊಟ್ಟಿದ್ದೆ. ಬಟ್ ಅಲ್ಲಿ ಆಗಿದ್ದೆ ಐವತ್ತು ಕೋಟಿ. ಅದಕ್ಕೆ ಮೊದಲು ಸಹ ಸುಮಾರು ಇನ್ನೂರ ಹನ್ನೆರಡು ಕೋಟಿ ಅನುದಾನ ಬಿ ಡಿ ಪಿ ಡಬ್ಲ್ಯೂ ಡಿಗೆ ಮಾತ್ರ ಬಂದಿದೆ. ಬಹುಶಃ ಈಗ ಇಂಜಿನಿಯರ್ಗಳೆಲ್ಲರೂ ಈಗೇನು ಚಿಕ್ಕಲ್ಲೂರು ರಸ್ತೆ ಇರ್ಬೋದು, ಬಂಡಳ್ಳಿ ರಸ್ತೆ ಇರ್ಬೋದು, ಮತ್ತು ಇದೆ ಆ ಕಡೆ. ಬಹುಶಃ ಇದು ಐವತ್ತು ಕೋಟಿ, ಈ ಒಂಬತ್ತು ಕಿಲೋಮೀಟ್ರು, ಅದೊಂದು ಹತ್ತು ಕಿಲೋಮೀಟ್ರು. ಅಲ್ಲದೆ ರಾಮಾಪುರದಿಂದ ಗರ್ಕೆಕಂಡಿ, ರಾಮಾಪುರದಿಂದ ಕೌದಳ್ಳಿ ಅವಷ್ಟೂ ಕಂಪ್ಲೀಟ್ ಒಂದು ಇವತ್ತು ಮೇನ್ ರೋಡ್ಗಳೆಲ್ಲ ಆಗ್ತಾ ಇದೆ. ಇನ್ನು ಉಳ್ಕೊಂಡಿರೋದು ಏನಪ್ಪ ಅಂದರೆ ಮಧುವನಹಳ್ಳಿ ಕ್ರಾಸಿಂದ ಆ ಒಂದು ಕಾಮಗೆರೆ ಕ್ರಾಸ್ ತನಕ ಒಂದು ರೀಚು, ಮತ್ತು ದೊಡ್ಡಮಲ್ಲಾಪುರದಿಂದ ಲೊಕ್ನಹಳ್ಳಿಗೆ ಇವೆರಡೊಂದು ರೀಚು ಸ್ವಲ್ಪ ಮೇನ್ ರೋಡ್ ಅದಾದರೆ, ಇನ್ನು ಬೈಲೂರು ತನಕನೂ, ಬೈಲೂರು ಮತ್ತು ಅರ್ಧನಾರಿಪುರದ ತನಕ, ಮತ್ತು ವಡರ್ಪಾಳ್ಯದಲ್ಲೂ ಒಂದು ರೀಚ್ ಸ್ವಲ್ಪ ಭಾಳ ಬ್ಯಾಡ್ ಆಗಿದೆ. ಈ ಒಂದು ಎರಡು ಮೂರು ರೀಚ್ಗಳನ್ನು ನಾವು ಕಂಪ್ಲೀಟ್ ಮಾಡಿದ್ರೆ ಬಹುಶಃ ಮೇನ್ ರೋಡ್ಗಳು ಶುದ್ಧ ಆಗ್ತವೆ. ಆಮೇಲೆ ಇನ್ನೂ ಉಗನೆಯಿಂದ ಸತ್ಯಗಾಲದ ತನಕ ಇನ್ನೂ ಭಾಳಷ್ಟು ಅಲ್ಲೂ ಒಂದು ಸ್ವಲ್ಪ ಇನ್ನೂ ಒಂದು ವರ್ಸ್ಟ್ ರೀಚನ್ನು ಮಾಡೋದಿದೆ. ಅದನ್ನೇ ನೆಕ್ಸ್ಟು ಬರ್ತಕ್ಕಂಥ ಅನುದಾನದಲ್ಲಿ ಅದನ್ನು ಆದಷ್ಟು ಬೇಗ ಏನು ಪಾಳ್ಯದಿಂದ ಸತ್ಯಗಾಲದ ತನಕ ರಸ್ತೆ ಶುದ್ಧವಾಗಿರ್ಬೇಕು ಅನ್ನೋದನ್ನು ನಾವು ಈಗಾಗಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಅದನ್ನು ಮಾಡೇ ಮಾಡ್ತೀವಿ.
ಇದರ ಅಮೌಂಟ್ ಎಷ್ಟು ಸರ್? ಅಮೌಂಟ್
ಈಗ ಪಾಳ್ಯದಿಂದ ಉಗನಿಯ ತನಕ ಎರಡು ಮೂ ಎರಡು ಕಿಲೋಮೀಟ್ರು, ಎರಡು ಪಾಯಿಂಟ್ ಮೂರು ಕಿಲೋಮೀಟ್ರು ಉದ್ದ, ಎರಡು ಕಡೆ ಗ್ರಾಮಗಳಲ್ಲಿ, ಗ್ರಾಮದಲ್ಲಿ ಎಸ್ಪೆಷಲಿ ಪಾಳ್ಯ ಗ್ರಾಮ ಡ್ರೈನ್ಸ್ ಬರುತ್ತೆ ಮತ್ತು ಪೇವರ್ಸ್ ಬರುತ್ತೆ, ಏನು ತಾರ್ ಬಿಟ್ಟು ಇಷ್ಟನ್ನು ನೀಟಾಗಿ ಒಟ್ಟು ಐದು ಕೋಟಿ ಮೊತ್ತ.
ಎಷ್ಟು ಅಮೌಂಟ್ ಇರ್ಬೋದು ಸರ್? ಹೇಳ್ತಾ ಹೇಳ್ತಾ ಅಮೌಂಟ್ ಅಮೌಂಟ್ ಎಷ್ಟು? ಅಮೌಂಟ್ ಎಷ್ಟು?
ಸೊ ಆ ಐದು ಕೋಟಿಯಲ್ಲಿ ಎರಡು ಪಾಯಿಂಟ್ ಮೂರು ಕಿಲೋಮೀಟ್ರನ್ನ ನೀಟಾಗಿ ರಸ್ತೆ ಅಗಲೀಕರಣ ಅಂದರೆ ಏನೈತೋ ಅದನ್ನು ನೀಟಾಗಿ ಮಾಡಿ ಅದನ್ನು ಜನಕ್ಕೆ ಅನುಕೂಲ ಆಗೋ ರೀತಿ ಮಾಡಬೇಕಂಥೇಳಿ ನಾನು. ಆಮೇಲೆ ನೀರು ಸಹ ಒಂದು ಕಡೆಯಿಂದ ಒಂದು ಕಡೆಗೆ ನೀಟಾಗಿ ಹೋಗೋ ರೀತಿಯಲ್ಲಿ ಆ ಒಂದು ಜವಾಬ್ದಾರಿ ಮತ್ತು ಜಾಗೃತಿ ವಹಿಸ್ಬೇಕಂಥೇಳಿ ನಾನು ಇಂಜಿನಿಯರ್ಗಳಿಗೆ ಹೇಳಿದ್ದೀನಿ ಈಗಾಗಲೇ. ಅದನ್ನು ಅವರೂ ಸಹ ಮಾಡ್ತಾರೆ. ಮುಂದೆ ಈ ರಸ್ತೆ ಆದಷ್ಟು ಬೇಗ ಜನರಿಗೆ ಅನುಕೂಲ ಆಗೋದಕ್ಕೆ ನಾವು ಪೂರ್ಣಗೊಳಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಹೇಳಿ ಸರ್.
ತೊಂಬತ್ತಾರು ತೊಂಬತ್ತೇಳನೇ ಸಾಲಿನಲ್ಲಿ ನಾಗಪ್ಪನವರು ಮಿನಿಸ್ಟರ್ ಆಗಿರೋಂಥ ಸಂದರ್ಭದಲ್ಲಿ ರೋಡ್ ಮಾಡಿದರು.
ಗನ್ ಕಡೆ ಗನ್ ಕಡೆ ತೆಗೆದ್ಬಿಡಿ.
ಆದರೂ ಒಬ್ಬ ರಾಜೇಗೌಡರು ಗೆದ್ದಿರು, ಅವರು ಮಾಡಲಿಲ್ಲ. ಜೊತೆಗೆ ಪರಿಮಳ ನಾಗಪ್ಪ ಗೆದ್ದಿರು, ಅವರು ಕೂಡ ಮಾಡೋಕ್ಕಾಗಲಿಲ್ಲ. ತಿರ್ಗಾ ನರೇಂದ್ರ ಅವರು ಮೂರು ಬಾರಿ ಗೆದ್ದು ಮೂರು ಅಡಿನೂ ಕೂಡ ಮಾಡಲಿಲ್ಲ. ಮಾತು ನಾವು ಕೂಡ ಕೇಳಕ್ಕೆ ಹೋದವು, ರೋಡು ರೆಡಿ ಮಾಡಿಕೊಡಿ ಅಂದರ್ಕ ಅವ್ರು ಏನು ಹೇಳಿದ್ರು, ಬೇರೆ ಹಾಕಿಸ್ಕೊಂಡು ಬಿಟ್ರಪ್ಪ, ನಾವು ಮಾಡೋಕ್ಕಾಗಲ್ಲ ಈಗ, ನಾವು ನೋಡೋಣ ಮುಂದೆ ಅಂತ ಹೇಳಿದ್ರು. ಮಂಜುನಾಥ್ ಸಾಹೇಬರು ಗೆದ್ದು ಏಳು ವರ್ಷ ಮೇಲೆ ಮೂರು ತಿಂಗಳು ನಡೀತಾ ಅದ. ಅದರೊಳಗೆ ಇವತ್ತು ನಮ್ಮ ರೋಡ್ಗೆ ಐದು ಕೋಟಿ ಹಾಕಿ ಒಂದು ಒಳ್ಳೆ ಕೆಲಸ ಮಾಡಿಕೊಡ್ತಾರೆ. ಜೊತೆಗೆ ರಾಜಧಾನಿಯಿಂದ ಬರೋಂಥದ್ದು, ಮಂಡ್ಯದಿಂದ ಬರೋಂಥದ್ದು, ಇಲ್ಲಿ ಚಿಕ್ಕಲ್ಲೂರು ಆ, ದೇವಸ್ಥಾನ ಇದೆ, ಸಿದ್ದಪ್ಪಾಜಿ ದೇವಸ್ಥಾನ, ಮಾದೇಶ್ವರನ ದೇವಸ್ಥಾನ ಇದೆ. ಆ ಭಾಗಕ್ಕೆ ಹೋಗೋ ಜನಕ ತುಂಬ ಅನುಕೂಲವನ್ನು ಮಂಜಣ್ಣ ಮಾಡಾರೆ ಅಂತ ನಾನು.